ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹ್ಮ್, ಇವತ್ತೇನು ಸ್ಪೆಷಲ್ ಅಂತ ಅಂತೀರಿ? ಸ್ಪೆಷಲ್ ಅನ್ಲಿಕ್ಕೆ ನೋಡ್ರಿ, ಈಗ ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಬೇರೆ ಹಬ್ಬಗಳು, ರಥಸಪ್ತಮಿ ಬಂತು, ಮತ್ತು ಹೀಗೆಲ್ಲ ಆದ ಕೂಡಲೇ ಮನೆ ಒಳಗೆ ಭಕ್ರಿ ಅಂದ್ರೆ ಅಪರೂಪ ಆದಂಗೆ ಆಗ್ಬಿಡ್ತದೆ ನೋಡ್ರಿ. ಯಾಕೆ ಅಪರೂಪ ಅಂತಂದ್ರೆ ನಮ್ಮ ಕಡೆಗೆಲ್ಲ ಹೇಳ್ತೀನಿ ರೀ, ನಿಮ್ಗೆ ಖರೆ ಹೇಳ್ತೀನಿ, ನಮ್ಮ ಬಿಜಾಪುರ ಸೈಡು ನಮ್ಗೆ ಏನೇ ಸಾಧನೆ ಇರಲಿಲ್ಲ ಅಂದ್ರೂ ನಡೀತದೆ. ಸಾಧನೆ ಅಂದ್ರೆ ಪಲ್ಯ ಏನೂ ಇರಲಿಲ್ಲ ಅಂದ್ರೂ ನಡೀತದೆ. ಒಂದು ಭಕ್ರಿ ಇದ್ದು ಬಿಟ್ರೆ ಸಾಕು ನೋಡಪ್ಪ, ಮಸ್ತ್ ರಾಜರ ಊಟ ಅಂಥೇಳಿ ನಾವೆಲ್ಲ ಅನ್ಕೋತೀವಿ. ನಮ್ಮ ಕಡೆ ಜನರೆಲ್ಲ ಹಂಗನೇ ರೀ, ಒಂದು ರೊಟ್ಟಿ ಒಂದಿದ್ರೆ ಆಯಿತು, ಅದಕ್ಕೆ ಏನಾದರೂ ಹಚ್ಕೊಂಡು ತಿನ್ನೋಣ ಅಂಥೇಳಿ ಹಂಗೆ ಇವೆಲ್ಲ ಹಬ್ಬ ಹುಣ್ಣಿಮೆ ಬಂದು ಅಂದ್ರೆ ನಮಗೊಂಚೂರು ಫಜೀತಿ ರೀ. ಯಾಕಂದ್ರೆ ಹಬ್ಬದ ಊಟ ಅದೆಲ್ಲ ಮಾಡೋದಾಗ್ತದೆ, ಬಕ್ರಿ ಮಾಡಂಗಿಲ್ಲಲ್ಲ ಹಬ್ಬಕ್ಕೆ. ಹಾಗಾಗಿ ಬಕ್ರಿ ಊಟ ಭಾಳ ನಮ್ಗೆ ಇದು ಆಗ್ಬಿಟ್ಟಿರ್ತದೆ, ಅದ್ರ ಸ ಅಪರೂಪ. ಅದಕ್ಕೇನದ ಇವತ್ತು ಬಕ್ರಿನೇ ಮಾಡ್ಲಿಕತ್ತೀನಿ ರೀ. ಮತ್ತು ಈಗ ನೋಡ್ಲಿಕ್ಕತ್ತದ್ದು ರಂಗೋಲಿ ಸ್ವಲ್ಪ ಡಿಫ್ರೆಂಟ್ ಆಗ್ಯದ. ಅದೇ ನನ್ನ ಮಗಳು ವಿಡಿಯೋ ಮಾಡ್ಲಿಕತ್ತಿದ್ಲರಿ, ಅದೇ ಅನ್ಲಿಕತ್ತಾಳ, ಇದೇನ ಅಮ್ಮ ರಂಗೋಲಿ ಕಮಲದ ಮ್ಯಾಲೆ ಕಮಲ, ಕಮಲದ ಒಳಗ ಕಮಲ, ಕಮಲದ ಕೆಳಗ ಕಮಲ, ಕಮಲದ ಮ್ಯಾಲೆ ಕಮಲ ಅಂದ್ರೆ ಅದೊಂಥರ ಏನೋ ಚಂದ ಅನ್ನಿಸ್ತು, ಅದು ಅರ್ಥಪೂರ್ಣ ಅನ್ನಿಸ್ತು. ತಿಳ್ಕೊಳಿಕತ್ರ ಭಾಳ ಅದ. ಈಗ ಆ ವಿಷಯವೇನು ಹೇಳಿಕ್ಕೆ ಹೋಗಂಗಿಲ್ಲ. ಅಂದ್ರೆ ಕಮಲದ ಹೂವು ಎಷ್ಟು ಥರ ತೆಗೆದ್ರೂ ಚಂದೇ, ಅಷ್ಟು ಅದರೊಳಗೆ ಶಕ್ತಿ. ಮತ್ತು ಇನ್ನೂ ಒಂದು ಕಮಲದ ಹೂವು ನಾವೆಲ್ಲ ಜಾಸ್ತಿ ನೋಡೋದು ಕಮಲದ ಹೂವು ಒಳಗೆ ಲಕ್ಷ್ಮೀದೇವಿ ಕೂತಿರೋ ಫೋಟೋವನ್ನೇ ಜಾಸ್ತಿ ನೋಡ್ತೀವಿ. ನಾವೆಲ್ಲ ಇಷ್ಟಪಡೋದು ಅದನ್ನೇ. ಕಮಲದೊಳಗೆ ಲಕ್ಷ್ಮೀದೇವಿ ಕೂತದ್ದು ಭಯಂಕರ ಚಂದ ಅನ್ನಿಸ್ತದೆ, ಕಮಲದೊಳಗೆ ಸರಸ್ವತಿ ದೇವಿ ಕೂತದ್ದು ನೋಡ್ತೀವಿ, ಎಷ್ಟು ಚಂದ. ಹಾಗೆ ನಾವು ಕೂಡ ಕಮಲದ ಹೂವು ಬರೀ ಒಂದು ಕಮಲ ತೆಗೆದ್ರೂ ಸಾಕು, ಅದು ಏನೋ ಅಷ್ಟು ಅದು ಕಳೆ ಅಂತ ಹೇಳ್ತೀವಿ ನೋಡ್ರಿ. ನಮ್ಮ ಕಡೆ ಭಾಷೆ ಒಳಗೆ ನಾವು ಕಳೆ ಅಂತೀವಿ, ಅಂದ್ರೆ ಅಷ್ಟು ಚಂದ ಕಾಣಿಸ್ಲಿಕತ್ತಿತ್ತು, ಮತ್ತೆ ಮತ್ತೆ ನೋಡ್ಬೇಕು ಅನಿಸ್ಲಿಕತ್ತಿತ್ತು. ಅಂದ್ರೆ ಆ ಕಮಲದ ಹೂವು, ಅದರೊಳಗೆ ಮತ್ತೆ ಕಮಲದ ಮ್ಯಾಲೆ ಕಮಲ, ಸಣ್ಣ ಕಮಲ, ದೊಡ್ಡ ಕಮಲ, ಕಮಲದ ಕೆಳಗೆ ಕಮಲ ಅಂದ ತಕ್ಷಣ ಅದೊಂದು ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ಅನ್ನಿಸ್ತು. ಇವತ್ತು ಒಂಚೂರು ಏನೋ ತೆಗಿಯೋ ಹೊತ್ನ್ಯಾಗ ಏನೇನು ತಲೆಯಾಗ ಬರ್ತಾವ ಅವನ್ ತೆಗಿಯೋದ್ರಿ. ಈಗ ಆಲ್ಮೋಸ್ಟ್ ಒಳಗಿಂದ ಕೆಲಸ ಏನಾಗ್ಯದ ಹೇಳ್ತೀನಿ ನಿಮಗೆ. ಹೊರಗಂತೂ ರಂಗೋಲಿ ಸ್ವಲ್ಪ ಲೇಟಾಗಿನೇ ಆಗ್ಲಿಕತ್ತದ. ಹೊಸ್ಲು ರಂಗೋಲಿ ಲಘು ಆಗಿರ್ತದ್ರೆ, ತುಳಸಿ ಮುಂದೆ ದೀಪ ಹೊಸ್ಲು ರಂಗೋಲಿ ಆಗಿರ್ತದೆ. ಆ ಗೇಟ್ ಅಂತೂ ಈಗ ಲಾಕ ಮಾಡ್ಲಿಕತ್ತೀವಿ. ಗೇಟ್ ಕೀಲಿ ತೆಗೆದು ಹೊರಗೆ ರಂಗೋಲಿ ಹಾಕುದೇನದಲ್ಲ ಆರು ಗಂಟೆ ನಂತರ ಹಾಕ್ಲಿಕತ್ತೀನಿ. ಬಟ್ ಈಗ ಒಳಗೆ ಏನೇನು ಕೆಲಸ ಆಗ್ಯದ ನಿಮಗೆ ಹೇಳ್ತೀನಿ ರೀ.
ಒಂದಿಷ್ಟು ಅವಲಕ್ಕಿ ಹಚ್ಚಿಟ್ಟೆ. ನಮ್ಮ ಅಣ್ಣಗೆ ಕಳಿಸ್ಬೇಕಾಗೈತ್ರಿ ಮಂಗಳೂರಿಗೆ. ಅದಕ್ಕೆ ಅವನಿಗೆ ನಮ್ಮ ಅತ್ತಿಗೆನೂ ಮಾಡ್ತಾರೆ, ಬಹಳ ಟೇಸ್ಟ್ ಮಾಡ್ತಾರೆ. ಆದರೂ ನಮ್ಮ ಅತ್ತಿಗೆನೂ ಕೂಡ ಇಷ್ಟಪಡೋದು ನಮ್ಮ ಅವಲಕ್ಕಿನೇ ಇಷ್ಟಪಡ್ತಾರೆ. ಮತ್ತು ಅವನಿಗೆ ಶೇಂಗಾ ಬೇಕಾಗಿದ್ದು ಒಂದಿಷ್ಟು. ನಮ್ಮ ಬಿಜಾಪುರದ ಶೇಂಗಾ ಹೇಳಿ ಕೇಳಿ ಬಿಜಾಪುರದ್ದು ಫೇಮಸ್ ಶೇಂಗಾ, ಡಬಲ್ ಭಟ್ಟಿ ಶೇಂಗಾ ಎಲ್ಲಿ ಹುಡುಕಿದ್ರೂ ಸಿಗಂಗಿಲ್ಲ ರೀ. ಅಷ್ಟು ಟೇಸ್ಟೂ ಇರ್ತಾವೆ ಮತ್ತು ಫ್ರೆಶ್ ಆಗಿ ಸಿಗ್ತಾವೆ ನೋಡ್ರಿ. ಸಾಯಂಕಾಲ ನಾವು ನಾಲ್ಕು ಗಂಟೆ ನಂತರ ಯಾವುದೇ ಅಂಗಡಿ ಒಳಗೆ ಮಾರ್ಕೆಟ್ನಾಗ ಹೋಗಿ ನೀವು ಶೇಂಗಾ ಕೇಳಿದರೂ ಎಲ್ಲ ಬಿಸಿ ಬಿಸಿಯಾದ ಶೇಂಗಾನೇ ಸಿಗ್ತಾವೆ ನೋಡ್ರಿ. ಅಷ್ಟು ಬಿಸಿ ಇರ್ತಾವೆ, ಕೈ ಸುಡ್ತದೇನೋ ಈಗ ಸದ್ಯ ಅನ್ಬೇಕು ನಾವು, ಅಷ್ಟು ಬಿಸಿ ಶೇಂಗಾ. ಅದಕ್ಕೆ ಆ ಶೇಂಗಾ ಒಂದಿಷ್ಟು ಹೇಳಿದ್ದ, ಉಪ್ಪಿನ ಶೇಂಗಾ ಹೇಳಿದ್ದ, ಹಸಿ ಶೇಂಗಾ ಹಾಗೆ ಒಂದಿಷ್ಟು. ಮತ್ತು ಬರೇ ಅವಲಕ್ಕಿ ಒಂದಿಷ್ಟು ಶೇಂಗಾ ಕಳಿಸ್ಲಿಕ್ಕೆ ಆಗ್ತದೇನ್ರಿ? ಮತ್ತೊಂಚೂರು ಉಪ್ಪಿನಕಾಯಿ, ಮೆಂತ್ಯದ ಹಿಟ್ಟು, ಅದು ಇದು ಅಂಥೇಳಿ ಬಾಕ್ಸ್ ಮಾಡಿ ಕಳಿಸೋದದ ಅವನಿಗೆ. ಅದಿಷ್ಟು ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಮೊದ್ಲು ನಂದೊಂದಿಷ್ಟು ರಂಗೋಲಿ ಮತ್ತು ಒಂದಿಷ್ಟು ಅಡಿಗೆ. ಅಡಿಗೆ ಇವತ್ತೇನು ಭಾಳ ಇಲ್ಲ. ಈಗ ಕಸಕ್ ಟೊಮೆಟೊ ಚಟ್ನಿ ಮಾಡ್ಲಿಕತ್ತೀನಿ ರೀ. ಅದಿಷ್ಟು ಮುಗಿಸಿ ಬಾಕ್ಸ್ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀನಿ ನೋಡ್ರಿ. ನಾಳೆ ಬೆಳಗ್ಗೆ ರಿಸೀವ್ ಮಾಡ್ಕೋತಾನೆ. ಈಗ ಕಸಕ್ ಟೊಮೆಟೊ ಚಟ್ನಿ, ಇದ್ರೊಳಗೆ ಕಸಕ್ ಟೊಮೆಟೊ ಒಂದು ಐದಾರು ತೊಗೊಂಡೇನಿ, ಒಂದಿಷ್ಟು ಒಂದು ಹತ್ತು ಹನ್ನೆರಡು ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಅದರೊಳಗೆ ಕರಿಬೇವು, ಕೊತ್ತಂಬರಿ, ಶೇಂಗಾ, ಹಸಿ ಶೇಂಗಾ ಹಾಕಿದ್ರೂ ನಡೀತದ, ಹುರಿದ ಶೇಂಗಾ ಹಾಕಿದ್ರೂ ನಡೀತದ್ರಿ. ಸ್ವಲ್ಪ ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಚೆಂದಾಗಿ ಹುರ್ಕೋಬೇಕು ನೋಡ್ರಿ. ಆಮೇಲೆ ಆರಿದ ಮೇಲೆ ಮಿಕ್ಸಿಗೆ ಹಾಕೋದು. ಮತ್ತು ಇನ್ನೂ ಒಂದು ಹೇಳ್ತೀನಿ, ಇದ್ರೊಳಗೆ ಎಳ್ಳು ಹಾಕಿ ಹಾಕಿದ್ರು ಬಹಳ ಟೇಸ್ಟ್ ಆಗ್ತದ, ಆರೋಗ್ಯಕ್ಕೂ ಒಳ್ಳೆಯದು. ಎಳ್ಳಿನ ಉಪಯೋಗ ಭಾಳ ಭಾಳ ಒಳ್ಳೇದ್ರಿ, ಎಲ್ಲ ರೀತಿಯಿಂದ ಒಳ್ಳೇದದು. ಅದಕ್ಕೆ ಎಳ್ಳು ಎಷ್ಟು ಉಪಯೋಗಿಸ್ತೀರೋ ಅಷ್ಟು ಒಳ್ಳೇದೇ. ಕರಿ ಎಳ್ಳಾಗಲಿ ಬಿಳಿ ಎಳ್ಳಾಗಲಿ, ಒಬ್ಬೊಬ್ಬರು ಅಂತೀರಿ ಕರಿ ಎಳ್ಳು ಮನೆಗೆ ತರೋದು ಹೆಂಗೆ. ಕೆಲವೊಂದು ವಿಷಯದಾಗ ಅವೆಲ್ಲ ಫಾಲೋ ಅಪ್ ಮಾಡಬಾರ್ದು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಕೆಲವು ದಿವಸದಲ್ಲೇ ತರಬಾರ್ದು, ಅಮಾವಾಸ್ಯೆ ದಿವಸ ಹಂಗೆ ಹಿಂಗೆ ಇದ್ದಾಗ ಎಲ್ಲಾನು ಏನವ ಸಾಮಗ್ರಿಗಳು ಮತ್ತು ಎಲ್ಲ ವೆಜಿಟೇಬಲ್ಸ್ ಇವೆಲ್ಲ ಕೆಲವೊಂದು ಒಂದೊಂದು ತಿನ್ನಲೇಬೇಕು, ಆರೋಗ್ಯಕ್ಕೆ ಬಹಳ ಒಳ್ಳೆ ಬರ್ತಾವೆ ನನ್ನ ಅನಿಸಿಕೆ. ಮತ್ತು ನಿಮ್ದೇನದ ನೀವ ಫಾಲೋ ಅಪ್ ಮಾಡಿರಿ. ನನಗೆ ಅನಿಸಿದ್ದನ್ನು ನಾನು ಹೇಳಿರ್ತೀನಿ, ನೀವು ಫಾಲೋ ಮಾಡೋದು ಬಿಡೋದು ನಿಮಗೆ ಬಿಟ್ಟದ್ದು. ನಾನು ಏನು ಮಾಡ್ತೀನಿ ಅನ್ನೋದನ್ನು ತೋರಿಸಿರ್ತೀನಿ. ಈಗ ಇವತ್ತೇನು ಎಳ್ಳು ಹಾಕಿಲ್ರಿ ನಾ, ನಮ್ಮ ಮನೆ ಒಳಗೆ ಎಳ್ಳು ಎಳ್ಳು ನಂಗೆ ಸಿಗಲಿಲ್ಲ. ಮೊನ್ನೆಲ್ಲ ಡಬ್ಬಿ ಚೇಂಜ್ ಮಾಡೀನಿ, ಹಾಗಾಗಿ ಹುಡುಕು ಗೋಜಿಗೆ ಹೋಗಲಿಲ್ಲ. ಮತ್ತೊಂದು ಐದು ನಿಮಿಷ ಟೈಮ್ ಹೋಗ್ಬಿಡ್ತದೆ ನನಗೆ, ಅದಕ್ಕೆ ನಾನು ಹುಡುಕ್ಲಿಕ್ಕೇನು ಹೋಗಲಿಲ್ಲ. ಈಗ ಚೆಂದಾಗಿ ಎಲ್ಲ ಬೇಯಿಸ್ಕೋತೀನಿ. ಈ ಕಡೆ ಸೈಡ್ ಏನು ಮಾಡ್ಲಿಕ್ಕತ್ತೀನಿ ನೋಡಿದ್ರಿ, ಹೆಸರು ಕಾಳು ಹುರ್ಕೊಂಡೆ, ಹುರಿದು ನೀರು ಹಾಕಿ ತೆಗೆದೆ. ಈಗ ಮತ್ತೊಂದಿಷ್ಟು ನೀರು ಹಾಕಿ ಕುದಿಲಿಕ್ಕಿಟ್ಟಿನ್ರಿ. ಮತ್ತು ಲಘು ಕುದಿಬೇಕು ಅಂದ್ರೆ ಒಂದು ಸ್ಪೂನಷ್ಟು ಒಳ್ಳೆ ಎಣ್ಣೆ ಹಾಕಿ ಕುದಿಲಿಕ್ಕೆ ಇಡ್ತೀನಿ ನೋಡ್ರಿ. ಹಂಗೆ ಒಂಚೂರು ಅರ್ಶಿನ ಪುಡಿ ಹಾಕಿದ್ರು ನಡೀತದ, ಭಾಳ ಜಲ್ದಿ ಬೇಯ್ತಾವ. ಮತ್ತು ಟೈಮ್ ಇದಕ್ಕೆ ಭಾಳ ತೊಗೊಳಂಗಿಲ್ಲ ರೀ. ಮ ನೀವು ಕುಕ್ಕರ್ ಒಳಗೆ ಇಟ್ಟರೆ ಎಷ್ಟು ಟೈಮ್ ತಗೋತದಲ್ಲ ಅಷ್ಟೇ ಟೈಮ್ ತಗೋತದ ಹೆಸರು ಕಾಳು ಬೇಯ್ಲಿಕ್ಕೂ. ಹದಿನೈದು ನಿಮಿಷ ಭಾಳ ಆತ್ರಿ. ಈಗ ಚಟ್ನಿ ಮಿಕ್ಸಿಗೆ ಹಾಕ್ಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ತೆಗೆದುಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ ಚಟ್ನಿ ರೆಡಿ ಆಗ್ತದ್ರಿ. ಈಗ ಇದು ಒಂದು ಚಟ್ನಿ ಮಾಡಿ ತೆಗೆದು ಭಕ್ರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ ನೋಡ್ರಿ. ಇನ್ನೊಂದು ಈ ಚಟ್ನಿ ಒಳಗೆ ನೀರು ಹಾಕಿಲ್ರಿ ನಾ, ಬೆಲ್ಲ ಐತ್ಲ ಅದೇ ನೀರು ಬಿಟ್ಟಿರ್ತದ. ಮತ್ತು ಇದ್ರೊಳಗೇನು ನೀರು ಅದು ಏನೂ ಹಾಕಿಲ್ಲ. ನೀರು ಹಾಕಲಿಲ್ಲ ಅಂದ್ರೆ ಎರಡು ದಿವಸ ಚಟ್ನಿ ಬರ್ತದ್ರಿ. ಮತ್ತು ಫ್ರಿಜ್ ಒಳಗೆಲ್ಲ ಏನು ಇಡಂಗಿಲ್ರಿ ನಾ. ನಿಮಗೆಲ್ಲ ಗೊತ್ತೇ ಅದ, ಫ್ರಿಜ್ ನಾ ಯೂಸ್ ಮಾಡಂಗಿಲ್ಲ, ಸುಮ್ಮನೆ ನೋಡ್ಲಿಕ್ಕೆ ಅಷ್ಟೆ. ಇವ್ರ ಮನ್ಯಾಗ ಫ್ರಿಜ್ ಅದ ಇಲ್ಲ ಅಂತ ಕೇಳಿದ್ರೆ ಅದ ಅಂತ ಹೇಳಲಿಕ್ಕೆ ಮಾತ್ರ ಫ್ರಿಜ್ಜು. ಹೂವು ಅಷ್ಟೇ ಇಡ್ತೀನಿ ರೀ. ಮತ್ತು ಹಾಲು ಮೊಸರು ಕೂಡ ನಾನು ಇಡಂಗಿಲ್ಲ. ನಿಮ್ಮ ನಿಮ್ಮ ಅನುಕೂಲ ಹೆಂಗದ ಹಂಗೆ ಮಾಡ್ಕೊಳ್ರಿ. ಚಟ್ನಿ ರೆಡಿ ಮಾಡಿ ಈ ಕಡೆ ಇನ್ನೊಂದು ಸೈಡ ಹೆಸರು ಕಾಳು ಕುದಿಲಿಕತ್ತಾವ. ಅದಕ್ಕೆ ನಮ್ಮ ಮನೆಯವರು ಒಂದು ಸ್ವಲ್ಪ ಖಾಲಿ ಇದ್ದರು, ಅವರಿಗೆ ಒಂದು ಕೆಲಸ ಹೇಳಿದೆ ರೀ ನಾ. ಆ ಕಡೆ ಒಲಿ ಮೇಲೆ ಒಂಚೂರು ಒಗ್ಗರಣೆ ಮಾಡಿಕೊಡ್ರಿ, ಬರೀ ಎಣ್ಣೆ ಜೀರಿಗೆ ಸಾಸ್ವೆ ಅರಿಶಿನ ಪುಡಿ ಹಿಂಗೆ ಕರಿಬೇವು ಹಾಕಿ ಒಂಚೂರು ಒಗ್ಗರಣೆ ಮಾಡಿಕೊಡ್ರಿ, ಚಟ್ನಿಗೆ ಹಾಕ್ತೀನಿ ಅಂತ ಹೇಳಿದೆ. ಯಾಕಂದ್ರೆ ಅವರಿಗೆ ಬಿಸಿ ಬಕ್ರಿ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಮತ್ತು ಮಸ್ತ್ tasty ಚಟ್ನಿ ಹಾಕ್ಕೊಂಡು ಎರಡು ಬಿಸಿ ಬಕ್ರಿ ತಿಂದ್ಬಿಟ್ರಂದ್ರೆ ಏನು ರೀ ಅದರಂಥ ಊಟನೇ ಯಾವುದೂ ಇಲ್ಲ ನೋಡ್ರಿ. ಮತ್ತು ಇನ್ನೊಂದು ಬಿಸಿ ಭಕ್ರಿ ಮೇಲೆ ಬರೇ ಒಂದೇ ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿಂದರೂ ಕೂಡ ಅಷ್ಟು ರುಚಿನೇ ರೀ.
ಅಲ್ಲಿ ಇದು ಮೊಬೈಲ್ ಕಣ್ಣು ರೆಡಿ ಮಾಡ್ಬೇಕನ?
ಭಕ್ರಿ ಊಟನೇ ಬೇರೆ ಬಿಡ್ರಿ. ನೀವು ನೀವೆಲ್ಲ ಭಕ್ರಿ ಮಾಡ್ತಿರ್ಬೇಕು ಡೈಲಿ ಅಂತ ಅನ್ಕೋತೀನಿ. ಮತ್ತು ಗಟ್ಟಿನೂ ರೀ ಮನುಷ್ಯ ಇದಕ್ಕೆ.
ಸ್ಟಾಪ್.
ಇವತ್ತು ಅಡುಗೆ ಏನು ಭಾಳ ಇರಲಿಲ್ಲ ನೋಡ್ರಿ, ಹಾಗಾಗಿ ಸ್ವಲ್ಪ ಕೆಲಸ ಎಲ್ಲ ಫಾಸ್ಟ್ ಆಗ್ಯಾವ್ರಿ. ಇದಕ್ಕೆಲ್ಲ ಮೇನ್ ಕಾರಣ ಏನು? ಒಂದೇ ಒಂದು ಹೇಳ್ತೀನಿ, ಲಘು ಹೇಳೋದು ನೋಡ್ರಿ. ಅಟ್ಲೀಸ್ಟ್ ಫೋರ್ ಫಾರ್ಟಿ ಫೈವ್ಗಾದರೂ ಹೇಳ್ಬೇಕ್ರಿ. ಅಷ್ಟೇ ಎದ್ರು ಸಾಕಷ್ಟು ಕೆಲಸ ಆಗ್ತದೆ. ಮನೆ ಒರೆಸ್ಕೊಳ್ಳೋದ್ರಿಂದ ಹಿಡಿದು ಎಲ್ಲ ಕೆಲಸನೂ ಆಗ್ತದ್ರಿ. ಮತ್ತು ಕೈ ಕೈ ಒಳಗೆ ಕೆಲಸ ಅಂತಂದ್ರೆ ನನ್ನ ಮಕ್ಕಳು ಮಾಡ್ತಾರ್ರಿ. ಬೆಳಗ್ಗೆ ಅಷ್ಟೇನಿಲ್ಲ, ಯಾಕಂದ್ರೆ ಅವ್ರು ಕಾಲೇಜಿಗೆ ಲಘು ಹೋಗೋದಿರ್ತದ್ರಿ. ಮತ್ತು ಮಧ್ಯಾಹ್ನ ಬಂದಮೇಲೆ ಸಾಕಷ್ಟು ಹೆಲ್ಪ್ ಮಾಡ್ತಾರೆ. ಬಟ್ಟೆ ಭಾಂಡಿ ಅವೆಲ್ಲ ಮ ಬಟ್ಟೆ ನಾನು ಒಗೆದಿಟ್ಟಿರ್ತೀನಿ, ಮ ಒಣ ಹಾಕ್ತಾರೆ. ಮತ್ತು ತಮ್ಮ ಬಟ್ಟೆಗಳನ್ನು ತಾವೇ ಒಕ್ಕೋತಾರ್ರಿ ಅವರು. ಅದನ್ನು ಒಂದು ಪ್ಲಸ್ ಪಾಯಿಂಟ್ ಅದ ನನ್ನ ಕೆಲಸ ಉಳಿಲಿಕ್ಕೆ. ನೋಡ್ರಿ ಭಕ್ರಿ ಎಂಥ ಸೂಪರಾಗಿ ಉಬ್ಲಿಕತ್ತಾವ.
ಮನೆ ಒಳಗೆ ಮಕ್ಕಳಿಗೂ ಒಂದೊಂದು ಕೆಲಸನಾದರೂ ಹೇಳ್ರಿ, ಯಾಕಂದ್ರೆ ಅವರಿಗೂ ಅರ್ಥ ಆಗ್ತದೆ ಅಮ್ಮ ಏನು ಕಷ್ಟಪಡ್ತಾಳೆ, ಅಪ್ಪಂದೇನು ಎಲ್ಲಾನು ಮಕ್ಕಳಿಗೆ ತಿಳಿಸ್ಬೇಕು. ನಾವೆಲ್ಲ ಏನು ಮಾಡಿಬಿಡ್ತೀವಿ, ನಮ್ಮ ಕೆಲಸವನ್ನು ಇರಲಿ, ನಮ್ಮ ಮಕ್ಕಳು ಓದಲಿ ಓದಲಿ ಅದು ಒಂದೇ ಓದೋದಿದ್ದೇ ಇರ್ತದೆ. ಅದ್ರ ಜೊತೆ ಜೊತೆಗೆ ಒಂದು ಹದಿನೈದು ನಿಮಿಷದ ಇಪ್ಪತ್ತು ನಿಮಿಷದ ಕೆಲಸ ಮಕ್ಕಳಿಗೂ ಹೇಳುತ್ತ ಬರ್ರಿ ಅಂತ ಹೇಳ್ತಾ ಈಗ ನೋಡ್ರಿ ಹೆಸರು ಕಾಳು ಪಲ್ಯ ಮಾಡ್ಲಿಕತ್ತೀನಿ. ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡೆ, ಅದ್ರೊಳಗೆ ಒಂದು ಎರಡು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಕರೆದು ತಕ್ಕೋತೀನಿ. ಅದರೊಳಗೆ ಜೀರಿಗೆ ಸಾಸಿವೆ ಹಾಕಿ ಹಸಿ ಮೆಣಸಿನ್ಕಾಯಿ ಜೀರಿಗೆ ಪೇಸ್ಟ್ ಮಾಡಿ ಇಟ್ಕೋತೀನಿ. ಅದನ್ನೇನದ ಹೆಸರು ಕಾಳು ಪಲ್ಯಕ್ಕೆ ಹಾಕ್ತೀನಿ. ಆದ್ರೆ ಹೆಸರು ಕಾಳು ಪಲ್ಯದೊಳಗೆ ಖಾರ ಪುಡಿ ಎಲ್ಲ ಏನೂ ಹಾಕ್ಲಿಕತ್ತಿಲ್ರಿ. ಈಗೇನದ ಒಗ್ಗರಣೆ ಒಳಗೆ ಹೆಸರು ಕಾಳು ಹಾಕಿದೆ, ಬೇಯಿಸಿ ಇಟ್ಕೊಂಡ ಹೆಸರು ಕಾಳು ಅರ್ಧ ಹಾಕಿನಿ, ಇನ್ನೂ ಅರ್ಧ ಹಂಗೆ ಇಟ್ಟಿನಿ. ಈಗ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ನಾನು ಏನು ಪೇಸ್ಟ್ ಮಾಡಿದ್ನಲ್ಲ ಹಸಿಮೆಣಸಿನ್ಕಾಯಿ ಜೀರಿಗೆ ಉಪ್ಪು ಎಲ್ಲ ಇದ್ರೊಳಗೆ ಆ್ಯಡ್ ಮಾಡಿ ಮತ್ತೆ ಮಿಕ್ಸ್ ಮಾಡ್ತೀನಿ ರೀ. ಅವಾಗ ಅಷ್ಟು ಹೆಸರು ಕಾಳು ಕುದಿಸ್ಕೊಂಡಿದ್ದು ಇದ್ರೊಳಗೆ ಹಾಕಿಬಿಡ್ತೀನಿ ನೋಡ್ರಿ. ಎಷ್ಟು ಮಸ್ತ್ ಟೇಸ್ಟಿಯಾದ ಹೆಸರು ಕಾಳು ಪಲ್ಯ ರೆಡಿ ಆಗ್ತದೆ. ಇದ್ರೊಳಗೆ ನಾನು ಖಾರ ಪುಡಿ ಹಾಕಿಲ್ಲ, ಹಸಿಮೆಣಸಿನ್ಕಾಯಿ ಅಷ್ಟು ಹಾಕೀನಿ. ಮತ್ತು ಇನ್ನೂ ಏನು ಹಾಕೀನಿ ಅಂದ್ರೆ ಸ್ವಲ್ಪ ಮಸಾಲೆ ಪುಡಿ ಹಾಕ್ತೀನಿ. ನಿಮ್ಮ ಕೊತ್ತಂಬರಿ ಏನರ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರಿ ಅಂತಂದ್ರೆ ಮಸಾಲೆ ಪುಡಿ ಹಾಕೋ ಅವಶ್ಯಕತೆನೂ ಇಲ್ಲ ನೋಡ್ರಿ. ಸ್ವಲ್ಪ ಮಾತ್ರ ಬೆಲ್ಲ ಹಾಕ್ರಿ. ನಮ್ಮ ಸೈಡೆಲ್ಲ ಸಣ್ಣ ಒಂದು ಕರಣಿ ಯಾಕಾಗಲಿ ಬೆಲ್ಲ ಯೂಸ್ ಮಾಡ್ತೀವ್ರಿ. ನೀವು ಯೂಸ್ ಮಾಡ್ತಿದ್ರು ಮಾಡ್ಬೋದು, ಇಲ್ಲ ಅಂದ್ರೆ ಬಿಡ್ಬೋದು. ಯಾಕಂದ್ರೆ ಯಾವುದೇ ಒಂದು ಖಾರದ ಐಟಮ್ ಮಾಡಿರಿ ನೀವು, ಅದ್ರೊಳಗೆ ಒಂಚೂರು ಬೆಲ್ಲ ಹಾಕಿದ್ರೆ ಅದ್ರದ್ದು ಟೇಸ್ಟ ಬೇರೆ ಆಗ್ತದೆ ರೀ. ನೋಡ್ರಿ, ನೀವು ನೀವು ಬೆಲ್ಲ ಹಾಕ್ತಿದ್ರೆ ಏನೂ ಅಭ್ಯಂತರ ಇಲ್ಲ, ಹಾಕಲಿಲ್ಲ ಅಂದ್ರೆ ಸ್ವಲ್ಪ ಹಾಕಿ ನೋಡ್ರಿ, ಟೇಸ್ಟ್ ಮಾತ್ರ ಮಸ್ತ್ ಆಗ್ತದೆ. ಸ್ವೀಟ್ ಸ್ವೀಟ್ ಏನು ಆಗಂಗಿಲ್ಲ, ಅಷ್ಟು ರುಚಿ ಆಗ್ತದೆ ನೋಡ್ರಿ. ಹೆಸರು ಕಾಳು ಹಿಂಡಿ ಪಲ್ಯ ರೆಡಿ ಆಯಿತು. ನೀವು ಕೂಡ ಹಿಂಗೆ ಮಾಡ್ತೀರಿ ಅನ್ಕೊಂಡಿನಿ. ನೀವು ಏನರ ಬೇರೆ ಟೈಪ್ ಮಾಡ್ತಿದ್ರಿ ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಆ್ಯಡ್ ಮಾಡ್ತಿದ್ರಿ ಅಂದ್ರೆ ಒಗ್ಗರಣೆ ಒಳಗೆ ಹಾಕೊಂಡು ಬಿಡೋದು ನೋಡ್ರಿ, ಅದನ್ನು ಕೂಡ ಟೇಸ್ಟ್ ಆಗ್ತದೆ. ಮತ್ತು ಖಾರ ಪುಡಿ ಹಾಕಿದ್ದು ಟೇಸ್ಟ್ ಆಗ್ತದ್ರಿ, ಇಲ್ಲ ಅನ್ನಂಗಿಲ್ಲ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಟೈಪು ನೋಡ್ರಿ. ಈಗ ಹೆಸರು ಹಿಂಡಿ ಪಲ್ಯನೂ ರೆಡಿ ಆಯಿತು. ಇನ್ನೇನದ ಟೈಮ್ ಭಾಳ ಅದ ರೀ, ಇವತ್ತು ಎಂಟು ಹದಿನೈದು ಆಗ್ಯದ. ಈಗ ನನಗೆ ಇನ್ನೂ ಬಹಳಷ್ಟು ಟೈಮ್ ಇರೋದ್ರಿಂದ ಎಲ್ಲ ಬರ್ಷನ್ ಕಟ್ಟಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅದರ ಜೊತೆ ಜೊತೆಗೆ ಮುಂಜಾನೆ ಅಂತೂ ಒಂದಿಷ್ಟು ಭಾಂಡಿ ಎಲ್ಲ ತಿಕ್ಕೀನ್ರಿ, ಏನೂ ಭಾಂಡಿ ಇಲ್ಲ. ಈಗ ಇವಿಷ್ಟು ಪಾತ್ರೆ ಏನವ ಅಷ್ಟು ತೊಳೆದು ಇಟ್ಬಿಡ್ತೀನಿ. ಹಂಗೆ ಬರ್ಷನ್ ಕಟ್ಟಿನೂ ಕ್ಲೀನ್ ಮಾಡ್ತೀನಿ. ಆಲ್ಮೋಸ್ಟ್ ನಮ್ಮ ಮನೆಯೊಳಗೆ ಬರ್ಷನ್ ಕಟ್ಟಿ ನಿಮ್ಗೆ ಸಾಕಷ್ಟು ಸರಿ ಹೇಳೀನಿ ನಾನು, ಆಗಿಂದಾಗ ಕ್ಲೀನ್ ಆಗೋದು ಭಾಳ ಕಡಿಮೆ. ಯಾಕಂದ್ರೆ ಟೈಮ್ ಆಗಿಬಿಟ್ಟಿರ್ತದೆ. ಒಂದೊಂದು ಸರಿ ಹಬ್ಬ ಹುಣ್ಣಿಮೆ ಇದ್ದಾಗ ನಾ ಮಧ್ಯಾಹ್ನ ಸ್ಕೂಲಿಂದ ಬಂದ ಕೂಡಲೇ ಸ್ವಚ್ಛ ಮಾಡಿರ್ತೀನಿ ರೀ.
ಈಗ ಸ್ವಲ್ಪ ಅಡುಗೆ ಇತ್ತಲ್ಲ, ಹಿಂಗಾಗಿ ಲಘುನೇ ಆಗ್ಯದ. ಅದಕ್ಕೇನದ ಇದಿಷ್ಟು ಮಾಡಿಕೊಂಡು ಎಲ್ಲ ಭಾಂಡಿ ತಿಕ್ಕೊಂಡು ರಂಗೋಲಿ ಹಾಕಿ ಮುಗಿಸ್ಬಿಟ್ಟೆ ಅಂತಂದ್ರೆ ಇವತ್ತಿನ ಕೆಲಸ ಮುಗೀತು ನೋಡ್ರಿ. ಬರ್ಷನ್ ಕಟ್ಟಿ ಕ್ಲೀನ್ ಆದ್ರೆ ಹೋಲ್ ಡೇ ಒಂದು ಎಲ್ಲ ಕೆಲಸನೂ ಕಂಪ್ಲೀಟ್ ಆದಷ್ಟು ಸ್ಯಾಟಿಸ್ಫ್ಯಾಕ್ಷನ್. ಮತ್ತು ಇನ್ನೂ ಒಂದು ಒಂದು ಪೂಜೆ, ಒಂದು ಅಡುಗೆಯಾಗಿ ಬರ್ಷನ್ ಕಟ್ಟಿ, ಇವು ಎರಡು ಕ್ಲೀನ್ ಆದ್ರೆ ಏನೋ ಗೊತ್ತಿಲ್ಲ ಅಷ್ಟು ಸಂತೋಷ ಆಗ್ತದೆ. ಅದು ಕೆಲಸ ಮಾಡೋರಿಗೆ ಗೊತ್ತಿರ್ತದೆ. ಒಬ್ಬೊಬ್ರು ಎಲ್ಲದಕ್ಕೂ ಕೆಲಸಗಾರನ ಹಚ್ಚಿರ್ತಾರೆ, ಅವ್ರಿಗೆ ಈ ಫೀಲಿಂಗ್ ಗೊತ್ತಿರಂಗಿಲ್ಲ. ಈಗ ನೋಡ್ರಿ ಎಲ್ಲರೂ ತಮ್ಮ ತಮ್ಮ ಡಬ್ಬಿ ಅದು ಕಟ್ಕೊಂಡು ಹೊಂಟ್ರು ಮತ್ತು ಟಿಫನ್ನು ಆಯಿತು. ಇನ್ನೇನದ ನಾನು ಕೂಡ ಇನ್ನು ಪಾರ್ಸಲ್ ಡಬ್ಬಿ ಪ್ಯಾಕ್ ಮಾಡೋದದ, ಕಳಿಸೋದದ, ಇಷ್ಟ ಕೆಲಸ ರೀ. ಅಷ್ಟು ಆಯಿತು ಅಂತಂದ್ರೆ ನಮ್ಮ ವಿಡಿಯೋ ಎಡಿಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂದ್ರೆ ಸ್ಕೂಲಿಂದ ಬಂದ ಕೂಡಲೇ ಮತ್ತು ನಾನು ಹೆಂಗಾದರೂ ಟೈಮ್ ಮಾಡಿಕೊಂಡು ಒಂದು ಇಪ್ಪತ್ತೈದು ನಿಮಿಷ ಅರ್ಧ ಗಂಟೆ ಟೈಮ್ ಬೇಕ್ರಿ ಇದಕ್ಕೆ, ಹಾಫ್ ಆ್ಯನ್ ಅವರ್. ಅದಿಷ್ಟು ಎಡಿಟ್ ಮಾಡಿ ವಾಯ್ಸ್ ಓವರ್ ಮಾಡಿ ಇಟ್ಟೆ ಅಂತಂದ್ರೆ ನಂದು ಇವತ್ತಿನ ಕೆಲಸ ಮುಗೀತು. ಇಲ್ಲ ಅಂದ್ರೆ ನಮ್ಮ ಪಲ್ವಿಯವರು ಮನೆಗೆ ಬಂದ್ಬಿಡ್ತಾರೆ ನೋಡ್ರಿ. ನೋಡ್ರಿ ನಮ್ಮ ಬರ್ಷನ್ ಕಟ್ಟಿ ಅಂತೂ ಕ್ಲೀನ್ ಆಯಿತು. ನೀವು ಎಲ್ಲ ಕೆಲಸ ಮುಗಿಸಿ ನನ್ನ ವಿಡಿಯೋಕ್ಕೆ ವೇಟ್ ಮಾಡ್ಲಿಕತ್ತೀರಿ ಅಂತ ನನಗೆ ಗೊತ್ತಾಗ್ಲಿಕತ್ತದ. ಹೌದು, ಇಷ್ಟೆಲ್ಲ ಕೆಲಸ ಮಾಡಿದ್ರಿ, ನಮಗೆ ಸರ್ವ್ ಮಾಡಲಿಲ್ಲ, ಟೇಸ್ಟ್ ತೋರಿಸ್ಲಿಲ್ಲ ಅಂತ ಅನ್ಲಿಕತ್ತೀರಿ, ಅದನ್ನು ಕೂಡ ಕೇಳಿಸ್ಲಿಕತ್ತದ ನೋಡ್ರಿ. ಹೆಸರು ಹಿಂಡಿ ಪಲ್ಯ, ಚಟ್ನಿ, ಅದ್ರ ಮೇಲೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಭಕ್ರಿ ಮುರಿದು ನಾಲ್ಕು ಭಾಗ ಭಕ್ರಿ ಮಾಡಿದ್ರೆ ಏನು ಅಂತ ಮೊನ್ನೆನೇ ಅರ್ಥ ಹೇಳಿ ಆಗ್ಯದ. ಈಗ ಒಂದು ಬೈಟು ಟೇಸ್ಟ್ ನೋಡೇ ಬಿಡೋಣಂತ. ಭಕ್ರಿ ಜೊತೆ ಚಟ್ನಿ, ಚಟ್ನಿ ಒಳಗೆ ಒಂದು ಚೂರು ಎಣ್ಣೆ ಸ್ವಲ್ಪ ರೀ ಒಗ್ಗರಣೆ ಹಾಕೊಂಡ್ರು ಟೇಸ್ಟ್ ಹತ್ತದ, ಭಾಳ ಟೇಸ್ಟ್ ನೋಡ್ರಿ. ಭಕ್ರಿ ಮಾತ್ರ ಎಲ್ಲ ಪದ್ರ ಪದ್ರ ಭಕ್ರಿ ಆಗಿರ್ತಾವ, ನೋಡಿರ್ತೀರಿ. ಈಗ ಒಂದು ಟೇಸ್ಟ್ ನೋಡಿ ಹೆಂಗಾಗಿತ್ತು ಇವತ್ತಿನ ಮೆನ್ಯೂ ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಒಂದು ಪಾರ್ಸಲ್ ಕಳಿಸ್ಬೇಕು ಅಂತಂದ್ರೆ ಒಂದು ನಾಲ್ಕು ಅಡ್ರೆಸ್ ಬರಿಬೇಕು ನೋಡ್ರಿ. ಅಂದ್ರೆ ಒಂದೇ ಅಡ್ರೆಸ್ಸು ನಾಲ್ಕು ಸತಿ ಬೇರೆ ಬೇರೆ ಕಡೆ ಹಚ್ಚೋದು ಇಷ್ಟದ. ಒಂದು ಹಾಡ ಕೇಳ್ಕೊತ ಪಾರ್ಸಲ್ ಕಳಿಸೋಣ್ರಿ.
ಸುಂದರಿ ರಂಗನ ತಂದು ತೋರ ಒಂದಾರ ಗಳಿಗ್ಯಾರ, ಸುಂದರಿ ರಂಗನ ತಂದು ತೋರ. ಮತ್ಸನಾಗಿ ಮೊದಲಿನಲ್ಲಿ ಕುರ್ಮನಾಗಿ ಬಂದು ಕೋರೆಲಿ ಕೈದ ದೈತ್ಯರ ಕೊಂದು ಬಹು ಕ್ರೋಧದಿಂದ ದುರುಳ ಹಿರಣ್ಯಕನ ಕರಳು ಬಗೆದು ತೋಡಿ ಕೊರಳೊಳಗೆ ಧರಿಸಿದನು ಸರಗಳನ್ನೇ ಮಾಡಿ. ಕೊರಳು ಕೊಯ್ದು ಎಲ್ಲಮ್ಮನ ಪುತ್ರನಾಗಿ ಕಾಯ್ದಿ ಸರಳು ಬಾಣವನ್ನೇ ಹೂಡಿ ಲಂಕಾಮತನ ಮಾಡಿ. ಎರಳೆ ಗಂಗೆ ಪತಿವ್ರತೆಯನ್ನು ಕೆಡಿಸಿದನು ಕೂಡಿ ಮರಳುತನದಿಂದ ಸಿಗದೆ ಹೈವನೇರಿಯೋಡಿ. ಸುಂದರಿ ರಂಗನ ತಂದು ತೋರ. ನೀರೋಳು ಮೀನನಾಗಿ ಅಲೆವ ಧರೆ ಭಾರವನ್ನೋರುವ ವರಹನಾಗಿ ನರಕಸುರನ ತರೆವ ಕೋರೆಲಿ ಮಣ್ಣು ಬಗೆವ. ಒಡಮೂಡಿ ಕಂಬದಿಂದ ಗುಡುಗುಡಿಸುತ್ತ ಬರುವ ದೃಢವುಳ್ಳ ಬಲಿ ಚಕ್ರವರ್ತಿ ಪಾಲಿಸಿದ ಬರುವ ಕೊಡಲಿ ಪಡೆದು ಹಡೆದ ತಾಯಿ ಕಡಿತಾಲಿರುವ ಮಡದಿ ವೈದ್ಯ ರಾವಣನ ಹಡೆದು ದಶ ಶಿರವ ದೂಡಿ ಬಿಟ್ಟು ತಿರುಗುವಂತ ತ್ರಿಪುರಂತ ಪುರವ ಏರಿಸಿದ ಅಶ್ವಮೇಧಾರ್ತಿಯಿಂದ ಮೆರೆವ. ಸುಂದರಿ ರಂಗನ ತಂದು ತೋರ. ಬ್ರಹ್ಮಾಗೆ ಒಲಿದು ವೇದವ ತರುವ ಬ್ರಹ್ಮಾಂಡವನ್ನೊರುವ ಗಮ್ಮೀಲಿ ಕಾಯ್ದವನಾಗಿರುವ ಸುಮ್ಮನೆ ಹೋಗಿ ಬರುವ. ಸಿಟ್ಟಿನಿಂದ ನಾರಸಿಂಹ ರೂಪನಾಗಿ ಬಂದ ಸೃಷ್ಟಿಯೋಳು ಪರಶುರಾಮ ರೇಣುಕೆಯ ಕಂದ. ಕಷ್ಟ ಜರಿಸಿದನು ರಾಮ ವನವಾಸದಿಂದ ಕೃಷ್ಣಾವತಾರ ಬೌದ್ಧ ಕಲ್ಕೆ ರೂಪವಂದಂದ. ಇಷ್ಟು ಪರಿವರ್ಣಿಸ್ತಾರ ಹತ್ತವತಾರ ಚಂದ ಸೃಷ್ಟಿಯೋಳು ಕಾಗಿ ನೆಲೆಯಾದಿ ಕೇಶವನಿಂದ. ಸುಂದರಿ ರಂಗನ ತಂದು ತೋರ. ಒಂದಾರ ಗಳಿಗ್ಯಾರ ಸುಂದರಿ ರಂಗನ ತಂದು ತೋರ. ರಂಗ.